ಧಾರವಾಡ ಜಿಲ್ಲೆಯ ಕುಂದಗೋಳ ಪಟ್ಟಣದಲ್ಲಿ ಅಖಿಲ ಕರ್ನಾಟಕ ವಾಲ್ಮೀಕಿ ನಾಯಕ ಮಹಾಸಭಾ ತಾಲೂಕಾ ಘಟಕ ಕುಂದಗೋಳ ವತಿಯಿಂದ ಕುರುಬರು ಹಾಗೂ ಇತರೆ ಸಮಾಜದವರನ್ನು ಸರ್ಕಾರ ಪರಿಶಿಷ್ಟ ಪಂಗಡಕ್ಕೆ ಸೇರಿಸುತ್ತಿರುವುದನ್ನು ವಿರೋಧಿಸಿ ಬೃಹತ್ ಪ್ರತಿಭಟನಾ ಮೆರವಣಿಗೆ ನಡೆಯಿತು. ರಾಜ್ಯ ಸರ್ಕಾರದ ನಿರ್ಧಾರವನ್ನು ಖಂಡಿಸಿದ ವಾಲ್ಮೀಕಿ ಸಮಾಜ ಬಾಂಧವರು ಲಕ್ಷ್ಮೇಶ್ವರ ಹುಬ್ಬಳ್ಳಿ ರಾಜ್ಯ ಹೆದ್ದಾರಿ ರಸ್ತೆಯನ್ನು ಬಂದ್ ಮಾಡುವ ಮೂಲಕ ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿದರು. ಕುಂದಗೋಳ ಪಟ್ಟಣದ ಗಾಳಿ ಮರಿಯಮ್ಮ ದೇವಸ್ಥಾನದಿಂದ ಹೊರಟ ಪ್ರತಿಭಟನಾ ಮೆರವಣಿಗೆ ತಹಶೀಲ್ದಾರ್ ಕಚೇರಿಯವರೆಗೂ ಸಾಗಿತು. ತದನಂತರ ತಹಶೀಲ್ದಾರ್ ಮೂಲಕ ಮಾನ್ಯ ಮುಖ್ಯಮಂತ್ರಿ ಇವರಿಗೆ ಮನವಿ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ತಾಲೂಕಾ ಘಟಕದ ಪದಾಧಿಕಾರಿಗಳು, ವಾಲ್ಮೀಕಿ ಸಮಾಜದ ಹಲವು ನಾಗರಿಕರು, ಮುಖಂಡರು ಹಾಗೂ ಜನಪ್ರತಿನಿಧಿಗಳು ಉಪಸ್ಥಿತರಿದ್ದರು. ವರದಿ ಚಂದ್ರಶೇಖರ್ ಸೋಮಣ್ಣನವರ್.
ಆಶೆಯನ್ನು ಒಯ್ದಾರ ಶಾಸಕರ ಹದಿನೈದು ಜನ, ಇವರು ಕೂಡ ಆ ಸರ್ಕಾರ ಜೋಡಿ ಕೈ ಜೋಡಿಸಿ ಯಾವುದೇ ಒಂದು ಸಮಾಜದ ಪರವಾಗಿ ಧ್ವನಿ ಎತ್ತಾ ಇಲ್ಲ. ಇವರು ಕೂಡ ಮುಂದೆ ಬರುವ ಚುನಾವಣೆಯಲ್ಲಿ ತಕ್ಕ ಪಾಠವನ್ನು ಕಲಿಸ್ತೇವೆ ಅಂತೇಳಿ ಸಭೆಯ ಮೂಲಕ ಎಚ್ಚರಿಕೆಯನ್ನು ನೀಡ್ತಾ ಇದ್ದೀವಿ. ಸಿದ್ದರಾಮ ಕೂಡಲೇ ಸಿದ್ದರಾಮಯ್ಯವನ್ನು ಈ ಪ್ರಸ್ತಾವನೆಯನ್ನು ಹಿಂತೆಗೆದುಕೊಳ್ಳಿಲ್ಲ ಅಂದ್ರೆ ಇಡೀ ರಾಜ್ಯಾದ್ಯಂತ ಉಗ್ರವಾದ ಹೋರಾಟವನ್ನು ನಾವು ಹಮ್ಮಿಕೊಂತೇವೆ. ತಮ್ಮ ಸರ್ಕಾರವನ್ನ ಕೂಡಲೇ ಬೀಳಿಸುವಂತ ಕೆಲಸವನ್ನು ನಾವು ಮಾಡ್ತೇವೆ ಅಂತೇಳಿ ಸಂದರ್ಭದಲ್ಲಿ ಹೇಳ್ತಾ, ಇವತ್ತಿನ ದಿನ ತಾಲೂಕಾದ್ಯಂತ ಆಗಮಿಸಿದ ಎಲ್ಲ ನನ್ನ ಸಮಾಜ ಬಾಂಧವರಿಗೆ ಈ ಸಭೆಗೆ ಸೇರಿ ಈ ಸಭೆಯನ್ನು ಯಶಸ್ವಿಗೊಳಿಸೋದಕ್ಕೆ ಅವರೆಲ್ಲರಿಗೂ ವಂದಿಸಿ ನಾನು ಆರಂಭ ಮಾಡ್ತೇನೆ.
ಪಂಗಡ ಒಂದು ಸಂವಿಧಾನದೊಳಗೆ ಯಾವ ರೀತಿ ಇರಬೇಕು, ಯಾವ ಜಾತಿ ಇರ್ಬೇಕಂತಕ್ಕಂಥ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸ್ಪಷ್ಟವಾಗಿ ಒಂದ ಸಂವಿಧಾನ ರಚನೆ ಮಾಡಿದಾರೆ. ಆ ಪ್ರಕಾರ ನಡೀತಾ ಬಂದಿದೆ. ಆದ್ರೆ ತದನಂತರ ಬರ್ತಕ್ಕಂಥ ರಾಜಕೀಯ ಪಕ್ಷಗಳು ತಮ್ಮ ತಮ್ಮ ಅಧಿಕಾರ ಅವಧಿಯೊಳಗೆ ಜಾತಿಯನ್ನು ಓಲೈಸುವ ಮುಖಾಂತರ ಒಂದು ಸುರಕ್ಷಿತ ಸಮುದಾಯಗಳನ್ನ, ಯಾವುದೇ ಸಮುದಾಯ ಇರ್ಬೋದು, ಆ ಸಮುದಾಯವನ್ನ ಆ ಜಾತಿ ಒಳಗೆ ಇರ್ತಕ್ಕಂಥ ಸಮುದಾಯವನ್ನ ತುಳಿತಕ್ಕಂಥ ಕೆಲಸಗಳನ್ನ ಮಾಡ್ತಾ ಬರ್ತಾ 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 ಎಲ್ಲಾ ಸಮುದಾಯವನ್ನ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಕ್ಕೆ ಸೇರಿಸ್ತಾ ಬಂದ್ರು. ಈಗ ಇರ್ತಕ್ಕಂಥ ನಮ್ಮ ಎಸ್ ಟಿ ಶೆಡ್ಯೂಲ್ ಟ್ರೈಬ್ದೊಳಗ ಮೊದಲ ಐವತ್ತೊಂದು ಜಾತಿಗಳನ್ನ ಮಾಡಿದ್ರು. ಅದ್ರೊಳಗ ನಮ್ದು ವಾಲ್ಮೀಕಿ ಅಂತಕ್ಕಂಥ ಎಂಟು ಪರ್ಯಾಯ ಪದಗಳ ಜೊತೆಗೆ ಸುಮಾರು ನಾವು ಈಗಾಗಲೇ ಮೂವತ್ತೈದು ಲಕ್ಷ ಜನ, ಇನ್ನೊಂದು ಐದು ಲಕ್ಷ ಬೇರೆ ಬೇರೆ ಒಂದು ನಲ್ವತ್ತು ಆರು ಕಮ್ಯುನಿಟೀಸ್, ಒಂದು ಐದು ಲಕ್ಷ ಸೇರಿ ನಲ್ವತ್ತು ಲಕ್ಷ ನಾವು ಹೆಚ್ಚು ಕಡಿಮೆ ಜನಸಂಖ್ಯೆ ಇದೆ. ಈ ಜನಸಂಖ್ಯೆ ಆಧಾರ ಮೇಲೆ ಮೀಸಲಾತಿ ಕೇಳ್ತಾ ಬಂದಾಗ ಬಹಳಷ್ಟು ಸರ್ಕಾರಗಳನ್ನು ದುಡ್ತಾ ದುಡ್ತಾ ಬಂತು. ಸುಮಾರು ನಮ್ಮ ಪರಮ ಪೂಜ್ಯರು ಪಾದಯಾತ್ರೆ ಮುಖಾಂತರ ಹೋದಾಗ ಆಗಿನ ಕುಮಾರಸ್ವಾಮಿ ಸರ್ಕಾರದವರು ಒಂದು ಆಯೋಗವನ್ನ, ನಾಗಮೋಹನ್ ದಾಸ ಆಯೋಗವನ್ನ ರೆಡಿ ಮಾಡಿದ್ರು. ಒಂದು ಸಂವಿಧಾನದೊಳಗೆ ಯಾವ ರೀತಿ ಇರಬೇಕು, ಯಾವ ಜಾತಿ ಇರ್ಬೇಕಂತಕ್ಕಂಥ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸ್ಪಷ್ಟವಾಗಿ ಒಂದ ಸಂವಿಧಾನ ರಚನೆ ಮಾಡಿದಾರೆ. ಆ ಪ್ರಕಾರ ನಡೀತಾ ಬಂದಿದೆ. ಆದ್ರೆ ತದನಂತರ ಬರ್ತಕ್ಕಂಥ ರಾಜಕೀಯ ಪಕ್ಷಗಳು ತಮ್ಮ ತಮ್ಮ ಅಧಿಕಾರ ಅವಧಿಯೊಳಗೆ ಜಾತಿಯನ್ನು ಓಲೈಸುವ ಮುಖಾಂತರ ಒಂದು ಸುರಕ್ಷಿತ ಸಮುದಾಯಗಳನ್ನ, ಯಾವುದೇ ಸಮುದಾಯ ಇರ್ಬೋದು, ಆ ಸಮುದಾಯವನ್ನ ಆ ಜಾತಿ ಒಳಗೆ ಇರ್ತಕ್ಕಂಥ ಸಮುದಾಯವನ್ನ ತುಳಿತಕ್ಕಂಥ ಕೆಲಸಗಳನ್ನ ಮಾಡ್ತಾ ಬರ್ತಾ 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 ಎಲ್ಲಾ ಸಮುದಾಯವನ್ನ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡಕ್ಕೆ ಸೇರಿಸ್ತಾ ಬಂದ್ರು. ಈಗ ಇರ್ತಕ್ಕಂಥ ನಮ್ಮ ಎಸ್ ಟಿ ಶೆಡ್ಯೂಲ್ ಟ್ರೈಬ್ದೊಳಗ ಮೊದಲ ಐವತ್ತೊಂದು ಜಾತಿಗಳನ್ನ ಮಾಡಿದ್ರು. ಅದರೊಳಗ ನಮ್ದು ವಾಲ್ಮೀಕಿ ಅಂತಕ್ಕಂಥ ಎಂಟು ಪರ್ಯಾಯ ಪದಗಳ ಜೊತೆಗೆ ಸುಮಾರು ನಾವು ಈಗಾಗಲೇ ಮೂವತ್ತೈದು ಲಕ್ಷ ಜನ, ಇನ್ನೊಂದು ಐದು ಲಕ್ಷ ಬೇರೆ ಬೇರೆ ಒಂದು ನಲ್ವತ್ತು ಆರು ಕಮ್ಯುನಿಟೀಸ್, ಒಂದು ಐದು ಲಕ್ಷ ಸೇರಿ ನಲ್ವತ್ತು ಲಕ್ಷ ನಾವು ಹೆಚ್ಚು ಕಡಿಮೆ ಜನಸಂಖ್ಯೆ ಇದೆ. ಈ ಜನಸಂಖ್ಯೆ ಆಧಾರ ಮೇಲೆ ಮೀಸಲಾತಿ ಕೇಳ್ತಾ ಬಂದಾಗ ಬಹಳಷ್ಟು ಸರ್ಕಾರಗಳನ್ನು ದು- ದುಡ್ತಾ ದುಡ್ತಾ ಬಂತು. ಸುಮಾರು ನಮ್ಮ ಪರಮ ಪೂಜ್ಯರು ಪಾದಯಾತ್ರೆ ಮುಖಾಂತರ ಹೋದಾಗ ಆಗಿನ ಕುಮಾರಸ್ವಾಮಿ ಸರ್ಕಾರದವರು ಒಂದು ಆಯೋಗವನ್ನ, ನಾಗಮೋಹನ್ ದಾಸ ಆಯೋಗವನ್ನ ರೆಡಿ ಮಾಡಿದ್ರು.